ಹಾಯ್ ಎಲ್ರಿಗೂ ನಮಸ್ತೆ. ವಂಶಿಕಾಸ್ ಕ್ರಿಯೇಟಿವ್ ವರ್ಲ್ಡ್ಗೆ ಸ್ವಾಗತ. ನಾನಿವತ್ತು Uttarakarnatakada ಸ್ಪೆಷಲ್ ಜೋಳದ ರೊಟ್ಟಿನ ಹೇಗೆ ಸ್ಮೂತಾಗಿ ಚಪಾತಿ ಥರ ಈಸಿಯಾಗಿ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಲಟ್ಟಣಿಗೆಗೆ ಪ್ಲಾಸ್ಟಿಕ್ ಕವರ್ನ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕೋದು ಹೇಗೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ನಾನಿಲ್ಲಿ ಮೊದಲಿಗೆ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಈ ಗ್ಲಾಸ್ ಅಳತೆಯಲ್ಲಿ ಒಂದು ಲೋಟ ಆಗೋಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಗ್ಯಾಸ್ ಆನ್ ಮಾಡ್ಕೊಳ್ಳೋಣ. ಈ ನೀರಿಗೆ ನಾನು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀನಿ. ಒಂದು ಸ್ಪೂನ್ ಇಲ್ಲಿ ಬಳಸಿದ್ದೀನಿ ನಾನು. ಈಗ ನಾನು ಈ ಲೋಟ ಅಳತೆಯಲ್ಲೇ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಿಟ್ಟನ್ನು ಜರಡಿ ಹಿಡಿದಿಟ್ಕೊಂಡಿದ್ದೀನಿ. ಈ ಗ್ಲಾಸ್ ಅಳತೆಯಲ್ಲಿ 2 ಗ್ಲಾಸ್ ಆಗುವಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ. ಹೀಗೆ ಇದಕ್ಕೆ ಮಧ್ಯ ಹೀಗೆ ಸ್ವಲ್ಪ ನೀರು ಹಾಕ್ಕೊಳ್ಳಿಕ್ಕೆ ಜಾಗ ಮಾಡ್ಕೊಳ್ಳೋಣ. ಈಗ ನೀರು ಕಾಯಕ್ಕಿಟ್ಟಿದ್ವಲ್ಲ, ಅದನ್ನು ಇಲ್ಲಿ ಹಾಕ್ಕೋಬೇಕು. ನೀರು ಕುದೀತಾ ಇದೆ. ಇದನ್ನು ನಾವು ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಚೆನ್ನಾಗಿ ಕುದ್ದಿರಬೇಕು. ಈ ನೀರನ್ನು ಹಿಟ್ಟಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲೂ ಗಂಟಿಲ್ದಿರೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಜಿಗಿಟ್ ಅಂತಾರೆ. ಇದು ಚೆನ್ನಾಗಿ ಆದರೆ ರೊಟ್ಟಿ ತುಂಬಾ ಚೆನ್ನಾಗಿ ಬರುತ್ತೆ. ಇದು ಸರಿಯಾಗಲಿಲ್ಲ ಅಂದರೆ ರೊಟ್ಟಿ ಹರಿದೋಗುತ್ತೆ, ಚೆನ್ನಾಗಾಗಲ್ಲ. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಆಗಿದೆ ಈಗ ಇದು. ಹೀಗೆ ಸ್ಪೂನಲ್ಲೇ ನಾದ್ಕೊಳ್ಳೋ ಹಾಗೆ ಮಾಡ್ಕೋಬೇಕು. 2 ಲೋಟ ಹಿಟ್ಟಿಗೆ ನಾನಿಲ್ಲಿ 1 ಲೋಟ ಆಗೋಷ್ಟು ನೀರನ್ನು ಬಳಸಿದ್ದೀನಿ. ಜಿಗಿಟು ಭಾಳ ಇದ್ದರೆ ರೊಟ್ಟಿ ಹರ್ಕೊಳ್ಳೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಜಿಗಿಟು ಕಡಿಮೆ ಆದರೆ ರೊಟ್ಟಿ ಹಾರ್ಡ್ ಆಗುತ್ತೆ, ಸಾಫ್ಟ್ ಆಗಲ್ಲ, ಚಪಾತಿ ಥರ ಸ್ಮೂತಾಗಿ ಆಗೋದಿಲ್ಲ, ಕಡಕಲ್ ರೊಟ್ಟಿ ಆದಾಗೆ ಆಗುತ್ತೆ. ಈಗ ನಾವಿಲ್ಲಿ ಮಾಡ್ಕೊಂಡ್ವಲ್ಲ ಆ ಜಿಗಿಟು, ಅದು ಜಾಸ್ತಿ ಮಾಡ್ಕೊಂಡಷ್ಟು ರೊಟ್ಟಿ ಸ್ಮೂತಾಗಿ ಬರುತ್ತೆ. ಹಿಟ್ಟನ್ನು ನಾದ್ಕೊಳ್ಳುವಾಗ ಸ್ವಲ್ಪ ಸಾಫ್ಟಾಗಿ ನಾದ್ಕೊಂಡ್ರು ಕೂಡ ಉದ್ದೋಕ್ಕೆ ತುಂಬಾ ಈಸಿ ಆಗುತ್ತೆ. ಈಗ ಬಿಸಿ ಇರುತ್ತೆ, ಹುಷಾರಾಗಿ ಒಣ ಹಿಟ್ಟನ್ನು ಮೇಲೆ ಹಾಕ್ಕೊಂಡು ನಾದ್ಕೋಬೇಕು. ನಾನಿಲ್ಲಿ ನೀರು ಹಾಕ್ಕೊಂಡಿದ್ನಲ್ಲ ಅದೇ ಪಾತ್ರೆಗೆ ತಣ್ಣೀರನ್ನು ಹಾಕ್ಕೋತಾ ಇದ್ದೀನಿ. ಇಲ್ಲಿ ಮಿಕ್ಸ್ ಮಾಡ್ತಾ ಚೆನ್ನಾಗಿ ಬಿಸಿ ಇರುತ್ತೆ, ಹುಷಾರಾಗಿ ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಚಪಾತಿ ಹಿಟ್ಟು ಥರ ಸುಮ್ಮನೆ ಕಲಸಿಟ್ರೆ ರೊಟ್ಟಿ ಚೆನ್ನಾಗಿ ಬರೋದಿಲ್ಲ, ಚೆನ್ನಾಗಿ ನಾದ್ಕೋಬೇಕು. ಸ್ವಲ್ಪ ಸ್ವಲ್ಪನೇ, ಇಲ್ಲ ನೀರು ಹಾಕ್ಕೊಂಡಿದ್ನಲ್ಲ ತಣ್ಣೀರು, ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ನಾದ್ಕೋಬೇಕು. ಒಂದೇ ಸರಿಗೆ ನೀರನ್ನು ಹಾಕ್ಕೋಬಾರ್ದು. ನೋಡಿ, ಚೆನ್ನಾಗಿ ಹಿಟ್ಟು ಮಿಕ್ಸ್ ಆಗ್ತಾಯಿದೆ. ಮತ್ತು ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ಚೆನ್ನಾಗಿ ಅಂಗೈ ಹಚ್ಚಿ ನಾದ್ಕೋಬೇಕು. ನಾವೆಷ್ಟು ಚೆನ್ನಾಗಿ ನಾದ್ಕೊತೀವೋ ರೊಟ್ಟಿ ಅಷ್ಟು ಚೆನ್ನಾಗಿ ಬರುತ್ತೆ. ನಾವು ಸುಮ್ಮನೆ ಹಿಟ್ಟು ಕಲಸಿಟ್ವಿ ಅಂದರೆ ರೊಟ್ಟಿ ಚೆನ್ನಾಗಿ ಬರೋದಿಲ್ಲ, ಹರಿದೋಗುತ್ತೆ, ಉದ್ದಕ್ಕೂ ಕೂಡ ಸರಿಯಾಗೋದಿಲ್ಲ.
ಪೂರ್ತಿ ಒಂದು ಉಳ್ಳೆ ಆಯಿತು ನೋಡ್ರಿ. ಈಗ ಅದು ಚೆನ್ನಾಗಿ ನಾದ್ಕೋಬೇಕು. ಈಗ ನಾನಿಲ್ಲಿ ಎರಡು ಭಾಗ ಆಗಿ ಮಾಡಿಕೊಂಡು ಒಂದನ್ನು ನಾದ್ಕೋತೀನಿ. ಇದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೊಳ್ಳೋಣ. ಹೀಗೆ ಸ್ವಲ್ಪ ನೀರು ಹಾಕ್ಕೊಂಡು ಸಾಫ್ಟ್ ಮಾಡ್ಕೋಬೇಕು. ಈಗ ಅಂಗೈ ಹಚ್ಚಿ ಚೆನ್ನಾಗಿ ನಾದ್ಕೋಬೇಕು. ಇದು ಎಷ್ಟು ಚೆನ್ನಾಗಿ ನಾದ್ಕೊತೀವೋ ರೊಟ್ಟಿ ಅಷ್ಟು ಚೆನ್ನಾಗಿ ಬರುತ್ತೆ. ಈಸಿಯಾಗಿ ಮಾಡ್ಕೋಬೋದು. ನಾವು ಸರಿಯಾಗಿ ನಾದ್ಕೊಳ್ಳಿಲ್ಲ ಅಂದರೆ ರೊಟ್ಟಿ ಮಾಡೋದು ತುಂಬ ಕಷ್ಟ ಆಗುತ್ತೆ. ಈಗ ನಾವಿಲ್ಲಿ ಸಣ್ಣ ಸಣ್ಣ ಉಳ್ಳೆಗಳನ್ನಾಗಿ ಮಾಡ್ಕೊಳ್ಳೋಣ ಇದನ್ನು. ನಿಮ್ಗೆ ಯಾವ ಸೈಜಲ್ಲಿ ರೊಟ್ಟಿ ಬೇಕೋ ಅಷ್ಟು ಸೈಜಲ್ಲಿ ನೀವು ಉಳ್ಳೆನ ಮಾಡ್ಕೊಳ್ಳಿ. ನಾನಿಲ್ಲಿ ಈ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ. ಈಗ ಒಂದು ಉಳ್ಳೆನ ತಗೊಂಡು ಉದ್ದೋದು ಹೇಗೆ ಅಂತ ತೋರಿಸ್ತೀನಿ. ಮೊದಲಿಗೆ ಇಲ್ಲಿ ಗ್ಯಾಸ್ ಹಚ್ಚಿ ಹಂಚು ಕಾಯಕ್ಕೆ ಇಟ್ಕೊಳ್ಳೋಣ. ಒಂದು ಕಡೆ ಹಂಚು ಕಾಯೋಷ್ಟರಲ್ಲಿ ನಾವು ರೊಟ್ಟಿ ಲಟ್ಟಿಸ್ಕೊಳ್ಳೋಣ. ಈಗ ಈ ಹಿಟ್ಟಿಗೆ ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೂ ಸ್ವಲ್ಪ ಸಾಫ್ಟ್ ಮಾಡ್ಕೊಳ್ಳೋಣ. ಸಾಫ್ಟ್ ಆಗಿದೆ ಈಗ ಅದು. ಇದಕ್ಕೆ ನಾವು ಒಣ ಹಿಟ್ಟನ್ನು ಹಚ್ಕೊಂಡು ಉದ್ದೋಣ. ನೋಡಿ, ಹೀಗೆ ಎರಡು ಕಡೆಯೂ ಒಣ ಹಿಟ್ಟನ್ನು ಹಚ್ಕೋಬೇಕು. ಉದ್ದುವಾಗ ಕೆಳಗಡೆ ಅಷ್ಟೇ ಒಣ ಹಿಟ್ಟು ಹಚ್ಕೋಬೇಕು. ಹೀಗೆ ಪ್ಲಾಸ್ಟಿಕ್ ಕವರ್ ಸುತ್ತಕೊಂಡ್ರೆ ರೊಟ್ಟಿ ಹರಿಯೋದಿಲ್ಲ. ಕವರ್ ಸುತ್ತೋದು ಹೇಗೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ರೊಟ್ಟಿ ಮಾಡುವಾಗ ಯಾವಾಗಲೂ ಮಧ್ಯಭಾಗದಲ್ಲಿ ಜಾಸ್ತಿ ಉದ್ದಬಾರ್ದು, ಎಡ್ಜಸ್ಟ್ನ ಉದ್ಕೋತಾ ಬರಬೇಕು. ಅರಗು ಉದ್ದಿದಷ್ಟು ರೊಟ್ಟಿ ಚೆನ್ನಾಗಿ ಬರುತ್ತೆ, ಹರಿಯೋದಿಲ್ಲ ಮಧ್ಯ. ನೀವು ಬರೀ ಮಧ್ಯ ಉದ್ಕೊ ಹೋದರೆ ರೊಟ್ಟಿ ಹರಿಯುತ್ತೆ. ಹೀಗೆ ನೋಡಿ, ಅರಗು ಅಷ್ಟೇ ಉದ್ಕೊತಾ ಬರಬೇಕು, ರೊಟ್ಟಿ ಚೆನ್ನಾಗಿ ಬರುತ್ತೆ. ನಿಮ್ಗೆ ಎಷ್ಟು ದೊಡ್ಡದಾಗಿ ಬೇಕೋ ಅಷ್ಟು ದೊಡ್ಡದಾಗಿ ಮಾಡಿ. ನಾನಿಲ್ಲಿ ತೆಳ್ಳಗೆ ಉದ್ದಿ ತೋರಿಸ್ತಾ ಇದ್ದೀನಿ. ಮತ್ತು ಒಣ ಹಿಟ್ಟನ್ನು ಹಾಕ್ಕೋಬೇಕು ಸ್ವಲ್ಪ. ರೊಟ್ಟಿ ಹಿಡಿತಾ ಇದೆ, ತಿರುಗ್ತಾ ಇಲ್ಲ ಅಂದರೆ ಕೆಳಗೆ ಸ್ವಲ್ಪ ಒಣ ಹಿಟ್ಟನ್ನು ಹಾಕ್ಕೊಂಡು ಉತ್ತಾ ಹೋಗಬೇಕು. ನಾ ಇಲ್ಲಿ ತೋರಿಸಿರೋ ವಿಧಾನದಲ್ಲಿ ರೊಟ್ಟಿ ಮಾಡಿದ್ರೆ ರೊಟ್ಟಿ ಮಾಡದೇ ಇರೋರು, ರೊಟ್ಟಿ ಮಾಡೋಕ್ಕೆ ಬರದೇ ಇರೋರು ಕೂಡ ಈಸಿಯಾಗಿ ರೊಟ್ಟಿ ಮಾಡ್ಬೋದು. ಹೀಗೆ ಎಡ್ಜಸ್ಟ್ನಷ್ಟೇ ಉದ್ಕೊತಾ ಹೋಗಬೇಕು. ಹಿಟ್ಟು ಸಾಫ್ಟ್ ಆಗಿದ್ದರೆ ರೊಟ್ಟಿ ಉದ್ದೋದು ತುಂಬಾ ಸುಲಭ ಆಗುತ್ತೆ. ಪ್ರೆಷರ್ ಜಾಸ್ತಿ ಹಾಕೋ ಅವಶ್ಯಕತೆಯೇ ಇರಲ್ಲ. ನೋಡಿ, ರೊಟ್ಟಿ ಉದ್ದೋದಾಗಿದೆ. ಈಗ ನಾನು ಇಲ್ಲಿಷ್ಟು ತೆಳ್ಳಗೆ ರೊಟ್ಟಿನ ಉದ್ಕೊಂಡಿದ್ದೀನಿ ನೋಡಿ. ಈಗ ಇನ್ನೊಂದು ರೊಟ್ಟಿ ಉದ್ದೋದು ತೋರಿಸ್ತೀನಿ. ನಾವು ಉಳ್ಳೆ ಮಾಡಿಟ್ಕೊಂಡಿರ್ತೀವಲ್ಲ, ಅದನ್ನು ಹೀಗೆ ಸ್ವಲ್ಪ ಸ್ವಲ್ಪ ನೀರು ಹಚ್ಚಿ ಸಾಫ್ಟ್ ಮಾಡ್ಕೋಬೇಕು. ಡ್ರೈ ಆಗಿರುತ್ತೆ ಅದು, ನೀರು ಒಣಗಿರುತ್ತೆ ಹಿಟ್ಟು. ಅದಕ್ಕೆ ಸ್ವಲ್ಪ ನೀರು ಹಚ್ಕೊಂಡು ಸಾಫ್ಟ್ ಮಾಡಿಕೊಂಡು ಈಗ ಒಣ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಬೇಕು. ನೋಡಿ, ಹೀಗೆ ಕೊನೆ ಭಾಗದಲ್ಲಿರೋದನ್ನು ಮಾತ್ರ, ಎಡ್ಜಸ್ಟ್ನ ಮಾತ್ರ ಉದ್ಕೋಬೇಕು. ಆಗ ರೊಟ್ಟಿ ಹರಿದೆ ಚೆನ್ನಾಗಿ ಬರುತ್ತೆ. ರೊಟ್ಟಿ ತಳ ಹಿಡಿತಾ ಇದೆ, ತಿರುಗ್ತಾ ಇಲ್ಲ ಅಂದರೆ ಕೆಳಗಡೆ ಒಣ ಹಿಟ್ಟನ್ನು ಹಚ್ಕೋಬೇಕು. ಮೇಲ್ಭಾಗದಲ್ಲಿ ಜಾಸ್ತಿ ಹಚ್ಕೋಬಾರ್ದು, ರೊಟ್ಟಿ ಹೊತ್ತದಾಗುತ್ತೆ ಬೇಯುವಾಗ.
ನೋಡಿ ಎಷ್ಟು ಬೇಗ ರೊಟ್ಟಿ ಅಗಲ ಆಗ್ತಾಯಿದೆ, ದೊಡ್ಡದಾಗ್ತಾಯಿದೆ. ಈಗ ಇದು ಕೂಡ ರೊಟ್ಟಿ ರೆಡಿಯಾಗಿದೆ. ನೋಡಿ, ಇದನ್ನು ನಾನು ಅಷ್ಟೇ ತೆಳ್ಳಗೆ ಉತ್ಕೊಂಡಿದ್ದೀನಿ. ಈಗ ಹಂಚು ಕಾದಿದೆ, ಹಂಚಿಗೆ ಹಾಕೋಣ. ಹಂಚು ಕಾದಿದೆ ಆಲ್ರೆಡಿ. ಈಗ ತಣ್ಣೀರಿಗೆ ಒಂದು ಕಾಟನ್ ಬಟ್ಟೆನ ಹಾಕಿಟ್ಕೋಬೇಕು. ಇದನ್ನು ರೊಟ್ಟಿ ಮೇಲೆ ಹಚ್ಚೋಕ್ಕೆ ಬಳಸ್ತೀವಿ. ನಾವು ಹಿಟ್ಟು ಹಚ್ಚಿರ್ತೀವಲ್ಲ, ಆ ಭಾಗನ ಕೆಳಗೆ ಮಾಡಿ ಹಾಕಬೇಕು. ಹಿಟ್ಟು ಮೇಲೆ ಹಚ್ಚಿರಲ್ವಲ್ಲ, ಆ ಭಾಗ ಕೆಳಗಡೆ ಬರಬೇಕು, ಹಿಟ್ಟು ಹಚ್ಚಿರೋ ಭಾಗ ಮೇಲೆ ಬರಬೇಕು. ಆ ಹಿಟ್ಟು ಹಚ್ಚಿರೋದನ್ನು ನೀರಲ್ಲಿ ಈಗ ಒರೆಸ್ಕೋಬೇಕು. ಹಸಿ ಅರ್ಬಿ ತಗೊಂಡು ಚೆನ್ನಾಗಿ ಹಚ್ಕೋಬೇಕು, ಎಲ್ಲೂ ಬಿಡ್ದೇನೆ. ರೊಟ್ಟಿ ಮೇಲೆ ಈಗ ಗುಳ್ಳೆ ಗುಳ್ಳೆ ಬರ್ತಾ ಇರುತ್ತಲ್ಲ, ಆಗ ಒಂದು ಭಾಗ ಬೆಂದಿದೆ ಅಂತ ಗೊತ್ತಾಗುತ್ತೆ. ತಿರುಗಿಸ್ಕೋಬೇಕು ರೊಟ್ಟಿನ. ತುಂಬ ಹೊತ್ತು ಬಿಡಬಾರ್ದು, ಬೇಗ ತಿರುಗಿಸ್ಕೋಬೇಕು. ನೀರು ಸ್ವಲ್ಪ ಡ್ರೈ ಆಗ್ತಿದ್ದಂಗೆ ತಿರುಗಿಸ್ಕೋಬೇಕು. ರೊಟ್ಟಿ ಸಾಫ್ಟ್ ಆಗುತ್ತೆ. ಭಾಳ ಹೊತ್ತು ಬಿಟ್ಟರೆ ರೊಟ್ಟಿ ಗಟ್ಟಿ ಆಗುತ್ತೆ. ಹೀಗೆ ತಿರುಗಿಸ್ಕೊತ ಒಂದು ಕಾಟನ್ ಬಟ್ಟೆ ತೊಗೊಂಡು ಎಡ್ಜಸ್ಟ್ನ ಮಾತ್ರ ಪ್ರೆಸ್ ಮಾಡಿ ಬೇಯಿಸ್ಕೋಬೇಕು. ನಾನಿಲ್ಲಿ ತೆಳ್ಳಗುದ್ದಿರೋದ್ರಿಂದ ರೊಟ್ಟಿ ಉಬ್ತಾ ಇಲ್ಲ, ಸ್ವಲ್ಪ ದಪ್ಪ ಮಾಡಿಕೊಂಡ್ರೆ ರೊಟ್ಟಿ ಉಬ್ಬಿ ಉಬ್ಬಿ ಬರುತ್ತೆ. ನೋಡಿ, ಈಗ ಎಡ್ಜಸ್ಟ್ನೆಲ್ಲ ಬೇಯಿಸ್ಕೊಂಡು ಇನ್ನೊಂದು ಬೇಯಿಸ್ಕೊಳ್ಳೋಣ. ಮತ್ತು ಅದಕ್ಕೆ ನೀರು ಹಚ್ಕೋತಾ ಇದ್ದೀನಿ. ನೆನಪಿರಲಿ, ನಾವು ಹಿಟ್ಟು ಹಚ್ಚಿರ್ತೀವಲ್ಲ ಕೆಳಗೆ, ಆ ಭಾಗ ಮೇಲ್ಗಡೆ ಬರಬೇಕು. ಹಿಟ್ಟು ಹಚ್ಚದೇ ಇರೋ ಭಾಗ ಕೆಳಗಡೆ ಹೋಗಬೇಕು. ಹಿಟ್ಟು ಹಚ್ಚಿರ್ತೀವಲ್ಲ, ಅದನ್ನು ನೀರಲ್ಲಿ ಚೆನ್ನಾಗಿ ಒರೆಸ್ಕೋಬೇಕು. ಈಗ ರೊಟ್ಟಿ ಬೇಯ್ತಾ ಇದೆ. ತಿರುಗಿಸಿ ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಹೀಗೆ ತಿರುಗಿಸಿ ತಿರುಗಿಸಿ ಎಡ್ಜಸ್ಟ್ನ ಮಾತ್ರ ಚೆನ್ನಾಗಿ ಬೇಯಿಸ್ಕೋಬೇಕು. ಹೀಗೊಂದು ಕಾಟನ್ ಬಟ್ಟೆ ಸಹಾಯದಿಂದ ಒತ್ತಿ ಬೇಯಿಸ್ಕೊಳ್ಳೋದ್ರಿಂದ ಬೇಗ ಬೇಯುತ್ತೆ ರೊಟ್ಟಿ. ರೊಟ್ಟಿ ರೆಡಿಯಾಗಿದೆ. ಈಗ ಇಲ್ಲಿ ನಾನು ತೋರಿಸಿರೋ ವಿಧಾನದಲ್ಲಿ ರೊಟ್ಟಿ ಮಾಡೋದ್ರಿಂದ ಒಂದು ಅರ್ಧ ಗಂಟೆಲೇ ಬುಟ್ಟಿ ತುಂಬ ರೊಟ್ಟಿ ರೆಡಿ ಆಗಿಬಿಡುತ್ತೆ. ನೋಡಿ, ರೊಟ್ಟಿ ಎಷ್ಟು ಸಾಫ್ಟಾಗಿದೆ ಅಂತ ತೋರಿಸ್ತೀನಿ. ನೋಡಿ, ರೊಟ್ಟಿ ಎಷ್ಟು ಸಾಫ್ಟಾಗಿದೆ, ಸ್ಮೂತಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.